ಗಜಮುಖ ನಾನಿನ್ನ ಪಾದವ ನೆನೆವೆ. Repeat. ಇನ್ನೊಮ್ಮೆ. ಗಜಮುಖ ನಾನಿನ್ನ ಪಾದವ ನೆನೆವೆ. Repeat. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. Repeat. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಬುದ್ಧಿ ಪ್ರದಾಯಕ ಪುಸ್ತಕ ಧಾರಿ. ಬುದ್ಧಿ ಪ್ರದಾಯಕ ಪುಸ್ತಕ ಧಾರಿ. Repeat. ಈ ಈ ಸೊ ಇಲ್ಲಿ ಸ್ವಾತಂತ್ರ್ಯ ಆಲಾಪ ಮಾಡುವಾಗ ಎರಡೆರಡು ಆವರ್ತದ ಜುಗಲ್ ಬಂದಿ. ಈ ಮೊದಲೇ ಅವ್ರು ನುಡಿಸಿಕೊಡ್ತಾರೆ, ಈ ಮೊದಲೇ ಅವ್ರು ನುಡಿಸಿಕೊಡ್ತಾರೆ, ಈ ಮತ್ತು ನಾಲ್ಕು ಆವರ್ತ ಒಟ್ಟಿಗೆ ಹಾಡಿ ಬಿಡ್ತೇವೆ. ಸೊ ಆ ಜುಗಲ್ ಬಂದಿನ ಇನ್ನೂ ಜಾಸ್ತಿಯೂ ಮಾಡ್ಕೊಳ್ಬೋದು, ವಿಸ್ತಾರವೂ ಮಾಡ್ಬೋದು. ನಮಗೊಮ್ಮೆ ರಾಗದ ಆಲಾಪಗಳ ಬಿಡಿತೆಗಿಂತ ಮುಂಚಿನ ಸಂಚಾರದ ಗ್ರಿಪ್ಗಳೆಲ್ಲ ಬೆಟರ್ ಆಗ್ತಾ ಬಂದಾಗ ಇನ್ನೂ ಅದನ್ನು ಎನ್ಹ್ಯಾನ್ಸ್ ಮಾಡ್ಕೊಳ್ತಾ ಬೆಟರ್ ಮಾಡ್ಕೊಳ್ತಾ ಬರ್ಬೋದು. ಏನು ಮಾಡುವ ಈ ಈ ಈ ಇನ್ನೊಮ್ಮೆ ಏ ಈ ಈ ಈ ಈ ಈ ಪ್ಡಾಕ್ ದಿದ್ದಿ ಪ್ಡಾಕ್ ನಾ. ವೇಟ್ ವೇಟ್, ಏನಾದರೂ ಡೌಟ್ಸ್ ಇದೆಯಾ? ಕನ್ಫ್ಯೂಷನ್ ಉಂಟಾ? ಕ್ವಶನ್ಸ್ ಉಂಟಾ?
ಸರ್, ಇದು ಬುದ್ಧಿ ಪ್ರದಾಯಕ ಎಲ್ಲ ಮೇಲಿನ ಸ್ಥಾಯಿಯಲ್ಲೇ ತಗೊಳ್ಳೋದು, ಯಾವುದಾದ್ರೂ ಒಂದು ಕೆಳಗಿನದ್ರಲ್ಲಿ ಸಹ ತಗೊಳ್ಬೋದಾ?
ಮಾಡ್ಬೋದು ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಕೆಳಗಡೆಯಿಂದ ಹಾಡ್ಬೋದು. ಪೀಲು ಸಾಮಾನ್ಯ ಸ್ವಲ್ಪ ಮೇಲೆ ಸಂಚಾರ ಆಗ್ತದೆ, ಅದರಲ್ಲೂ ಪದ್ಯದ ಎತ್ತುಗಡೆ ಅಲ್ವ, ಹಾಗಾಗಿ ಮೇಲೆ ಇಟ್ಕೊಂಡೆ ನಾನು. ಮತ್ತೆ ಹಾಡುವಾಗಲೂ ಕೆಳಕ್ಕೂ ಬರ್ಬೋದು. ಆರ್ ಗಜಮುಖ, ಇದು ಗಜಮುಖ ನಾನಿನ್ನದಲ್ಲೂ ಕೂಡ ಯಾವುದೋ ಮೇಲೆ ಕೆಳಗೆ ಹಾಗೂ ಆಟ ಆಡ್ಬೋದು.
ಸರ್, ನನಗೆ ಆ ದರಿಗಿನ ತಾಳದ ಪಾರ್ಟ್ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ.
ನಾ ಇನ್ನೊಮ್ಮೆ ರಿಪೀಟ್ ಮಾಡಿ.
ಟಕ್ ದಿಡ್ ಟಕ್ ದಿಡ್ ಟಕ್ ದಿಡ್ ಟಕ್ ದಿಡ್ ತರಕ್ ತರಕ್ ಟಕ್ ಟಕ್ ತರಕ್ ದಿದ್ದ ದರಿಗಿನ ತೋ ದಿದ್ದ ದರಿಗಿನ ತೋ
ಇಲ್ಲಿ ಪೆಟ್ಟು ಜಾಸ್ತಿ ಆಗ್ತಿದ್ರಿ. ದಿದ್ದಾದ ದಿಗಿಣ ತೋ ದಿದ್ದ ದದಿಗಿಣ ತೋ ದಿದ್ದಾದ ದಿಗಿಣ ದಿದ್ದಾದ ದಿಗಿಣ. ರಿಪೀಟ್.
ದಿದ್ದ ದರಿಗಿನ
ತೋ ದಿದ್ದ
ತೋ ದಿದ್ದ
ದಿದ್ದಾದ ದಿಗಿಣ ತೋ ದಿದ್ದ
ದಿದ್ದ ದರಿಗಿನ ತೋ ದಿದ್ದ
ದದಿಗಿಣ ತೋ ದಿದ್ದ ದದಿಗಿಣ.
ದರಿಗಿನ ತೋ ದಿದ್ದ ದರಿಗಿನ.
ಹ್ಮ್ ಓಕೆ ಓಕೆ.